ಆ ದಿನ ನನಗೆ ತುಂಬಾನೇ ಹಸಿವಿತ್ತು. ಮೈಯಲ್ಲಿ ಸುಸ್ತು ಕೂಡ ಶುರುವಾಗಿತ್ತು. ಹಸಿವಾಗಿದೆ ಎಂದಾಗ ಸುಸ್ತಾಗುವುದು ಸಹಜ. ಗಡಿಬಿಡಿಯಲ್ಲಿ ಮನೆಗೆ ಬಂದೆ. ಸಾಂಬಾರಿನ ಪರಿಮಳ ಘಮ್ಮನ್ನುತ್ತಿತ್ತು. ಅನ್ನ, ಸಾಂಬಾರ್, ಸೈಡಿನಲ್ಲಿ ಉಪ್ಪಿನಕಾಯಿ ಜೊತೆಗಿಟ್ಟು ಚೆನ್ನಾಗಿಯೇ ಊಟ ಮಾಡಿದೆ. ಹಸಿವಿನ ನೋವಲ್ಲಿ ಅನ್ನ ಸ್ವಲ್ಪನೇ ಜಾಸ್ತಿ ಆಗಿತ್ತು. ನನ್ನ ಹೊಟ್ಟೆಯ ಹಸಿವು ಕೂಡ ಕಡಿಮೆಯಾಗಿತ್ತು. ಏನು ಮಾಡಿದರೂ ಊಟ ಮತ್ತೆ ಸೇರುತ್ತಿರಲಿಲ್ಲ. ಏನು ಮಾಡುವುದು, ತಲೆ ಕೆಡಿಸಿಕೊಳ್ಳಲಿಲ್ಲ. ಉಳಿದ ಅನ್ನವನ್ನು ಹಾಗೆಯೇ ಹೊರಗಡೆ ಚೆಲ್ಲಿಬಿಟ್ಟೆ. ಕೊನೆಗೆ ಅನಿಸಿತು, ಎಷ್ಟೆಲ್ಲ ಅನ್ನವನ್ನು ನಾನು ವೇಸ್ಟ್ ಮಾಡಿದ್ದೇನೆ. ಹಾಗೆ ಹಿಂತಿರುಗಿ ನೋಡಿದಾಗ ನಾಲ್ಕೈದು ನಾಯಿಗಳು ಆ ಅನ್ನವನ್ನು ತಿನ್ನುತ್ತಿದ್ದವು. ಅನಿಸಿತು ನನಗೆ, ಅನ್ನಕ್ಕೆ ಪ್ರತಿಯೊಂದು ಜೀವಿಯನ್ನು ಕಾಪಾಡುವ ಶಕ್ತಿ ಇದೆಯನ್ನು. ಅನ್ನವು ಮನುಷ್ಯನ ಹಸಿವನ್ನಷ್ಟೇ ಅಲ್ಲ, ಪ್ರಾಣಿಗಳ ಹಸಿವನ್ನೂ ಸಹ ನೀಗಿಸುತ್ತದೆ ಎಂದು.